Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ಥರ್ಡ್ ಪಾರ್ಟಿ ಸಿಚುವೇಶನ್, ನಿಮ್ಮ ಫೀಲಿಂಗ್ಸ್, ನಿಮ್ಮ person feelings and third party feelings ಏನು ಅಂತ ಚೆಕ್ ಮಾಡೋಣ. ಯಾರಿಗೆಲ್ಲ ಕನ್ಫರ್ಮ್ ಆಗಿ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಗೊತ್ತಿದೆ, ದಯವಿಟ್ಟು ಅವ್ರು ಮಾತ್ರ ನೋಡಿ ಈ ವಿಡಿಯೋನ. ಇಲ್ಲಾಂದ್ರೆ ಅದು ಬೇರೆಯವ್ರಿಗೆ ರೆಸೊನೇಟ್ ಆಗೋದಿಲ್ಲ. ಡೌಟ್ ಇಟ್ಕೊಂಡು ನೋಡಕ್ ಹೋಗ್ಬೇಡಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೀಪ್ ಆಗಿ ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು, ಡೀಪ್ ಆಗಿ ತಿಳ್ಕೋಬೇಕು, ನಿಮಗೆ ತುಂಬ ಕನ್ಫ್ಯೂಷನ್ ಅಲ್ಲಿ ಇದ್ದೀರಾ, ಅರ್ಥ ಆಗ್ತಿಲ್ಲ ಅಂತಂದಾಗ ಖಂಡಿತ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕಾಂಟ್ಯಾಕ್ಟ್ ಮಾಡಿ ಗೈಸ್, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನಗಿಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ ನನ್ನ ವ್ಯೂವರ್ಸ್ ಫೀಲಿಂಗ್ಸ್ ಆ್ಯಂಡ್ ಅವ್ರ ಪರ್ಸನ್ ಫೀಲಿಂಗ್ಸ್ ಆ್ಯಂಡ್ ಇವರಿಬ್ರು ಮಧ್ಯೆ ಇರೋ ಥರ್ಡ್ ಪಾರ್ಟಿ ಫೀಲಿಂಗ್ಸ್ ಏನು. ಇದು ನಿಮ್ಮ ಫೀಲಿಂಗ್ಸ್, ಇದು ನಿಮ್ಮ ಪರ್ಸನ್ ಫೀಲಿಂಗ್ಸ್, ಇದು ಥರ್ಡ್ ಪಾರ್ಟಿ ಫೀಲಿಂಗ್ಸ್. ಎಸ್ ಗೈಸ್, ಇಲ್ಲಿ ನಿಮ್ಮ ಫೀಲಿಂಗ್ಸಿಗೆ ಬರೋದಾದ್ರೆ ನಿಮ್ಮನ್ನೇ ನೀವು ಬೈಕೊಳ್ತಿದ್ದೀರಾ ಆ್ಯಂಡ್ ಏನೂ ಆ್ಯಕ್ಷನ್ಸ್ ಇಲ್ಲ. ನಿಮ್ಮ ಪರ್ಸನ್ ಯಾಕೆ ಬಿಟ್ಟೋದ್ರು ಆ್ಯಂಡ್ ನಿಮ್ಮ ಫೀಲಿಂಗ್ಸ್ನ ನೀವು ಹೆಂಗೆ ಅಂತಂದ್ರೆ ನೀವು ಜಗಳನೂ ಮಾಡ್ತಾ ಇಲ್ಲ, ನಿಮ್ಮ ಕೋಪನೂ ತೋರಿಸ್ಕೊಳ್ತಿಲ್ಲ, ಈ ರೀತಿ ಬಿಹೇವ್ ಮಾಡ್ತಿದ್ದೀರಾ. ಎಲ್ಲ ನಿಮ್ಮ ಫೀಲಿಂಗ್ಸ್ನ ಸಪ್ರೆಸ್ ಮಾಡ್ಕೊಂಡಿದ್ದೀರಾ. ಎಸ್, ಅವ್ರ ಫೀಲಿಂಗ್ಸ್ನ ಇಲ್ಲಿ ಸಪ್ರೆಸ್ ಮಾಡ್ಕೊಂಡು ಕೂತಿದ್ದಾರೆ. ಸಾರಿ, ಅವರಲ್ಲ, ನೀವು ನಿಮ್ಮ ಫೀಲಿಂಗ್ಸ್ನ ನೀವು ಸಪ್ರೆಸ್ ಮಾಡ್ಕೊಳ್ತಿದ್ದೀರಿ. ಈವನ್ ಅಥವಾ ನೀವು ಜಗಳನೂ ಮಾಡ್ತಿಲ್ಲ ಅವ್ರ ಮೇಲೆ ಅಂಡ್ ಕೋಪನೂ ಮಾಡ್ಕೊಳ್ತಿಲ್ಲ. ಏನೇ ಇದ್ರೂ ಎಲ್ಲ ಒಳಗಿಟ್ಕೊಂಡು ನೀವು ನೋಡ್ತಿದ್ದೀರಾ. ಅದು ನಿಮ್ಗೆ ತುಂಬಾ ಕಷ್ಟ ಆಗ್ತಿದೆ. ದಯವಿಟ್ಟು ಇದರಿಂದ ಹೊರಗೆ ಬನ್ನಿ ನೀವು. ಅಂಡ್ ನೀವು ಹೆಲ್ಪ್ಲೆಸ್ ಸಹ ಫೀಲ್ ಮಾಡ್ಕೊಳ್ತಿದ್ದೀರಾ. ಏನು ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಆ ರೀತಿ ನೀವು ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತೀರಾ ಅಂಡ್ ಏನ್ ಏನ್ ಮಾಡೋಕ್ಕೂ ಇಂಟ್ರೆಸ್ಟೇ ಬರೋದಿಲ್ಲ ನಿಮ್ಗೆ. ಓಕೆ, ನಿಮ್ಗೆ ಏನ್ ಅನ್ಸ್ಬಿಟ್ಟಿದೆ ಅಂತಂದ್ರೆ ವೇಟಿಂಗ್ ಎನರ್ಜಿನಲ್ಲೇ ಇದ್ರಿ ನೀವು. ಅಂಡ್ ಈ ಥರ್ಡ್ ಪಾರ್ಟಿ ಒಂದು ಅಂತ ಅಂದಾಗ ನಿಮ್ಗೆ ಇನ್ನೂ ತಲೆನೋವು ಸ್ಟಾರ್ಟ್ ಆಯ್ತು.
ಈ ತುಂಬಾ ಜನ ವೈಫ್ ವೈಫ್ಗಳು ಈ ರೀತಿ ಸಪ್ರೆಸ್ ಮಾಡ್ಕೊಂಡು ಕೂತಿದ್ದೀರಾ ಅನ್ಸುತ್ತೆ. ಸಾರಿ, ವೈಫ್ ಅನ್ನೋದಕ್ಕಿಂತ ಮ್ಯಾರೇಜ್ ಆಗಿರೋದ್ರಲ್ಲಿ ಇಲ್ಲಿ ಜೆಂಡರ್ ಮ್ಯಾಟರ್ ಅಲ್ಲ. ಮದ್ವೆ ಆಗಿ ಯಾರು ಇನ್ನೂ ಒಂದೇ ಮನೇಲಿ ಇದ್ದೀರಲ್ಲ ಅವರಿಗೆ, ಸಾರಿ. ಅಂಡ್ ಇಲ್ಲಿ ಹೇಳ್ಬೇಕಂದ್ರೆ ನಿಮ್ ಪರ್ಸನ್ಗೂ ಸಹ ಮೋಸ ಆಗಿದೆ. ಥರ್ಡ್ ಪಾರ್ಟಿ ಕಡೆಯಿಂದ ನಿಮ್ ಪರ್ಸನ್ಗೂ ಸಹ ಮೋಸ ಆಗಿದೆ. ಅಂಡ್ ಅವ್ರು ಅವ್ರನ್ನ ಅವ್ರು ಬೈಕೊಂಡಿರೋದಿದೆ. ನನ್ನ ಫ್ಯಾಮಿಲಿನ ಬಿಟ್ಟು ಫೂಲ್ ಆಗಿ ನಾನು ಸ್ಟೆಪ್ ತಗೊಂಡೆ ಥರ್ಡ್ ಪಾರ್ಟಿ ಕಡೆ ಅನ್ನೋದು ಒಂದು ಗಿಲ್ಟಿ ಫೀಲಿಂಗ್ ಇದೆ. ಅಂಡ್ ಅದು ತಪ್ಪು ಮಾಡಿದೆ ಅನ್ನೋದು ಒಂದು ಥಾಟ್ ಇದೆ ಆ ಪರ್ಸನ್ಗೆ. ಅಂಡ್ ಸ್ಟಿಲ್ ಅವ್ರಿಗೆ ಅವರು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ತಾರೆ. ಇಲ್ಲಿ ಥರ್ಡ್ ಪಾರ್ಟಿ ವಿಚಾರಕ್ಕೆ ಬಂದ್ರು ಬಂದ್ರೆ ಅವರು ವೇಟ್ ಮಾಡ್ತಿದ್ದಾರೆ ನಿಮ್ ಪರ್ಸನ್ ಯಾವಾಗ ಜಸ್ಟಿಸ್ ಮಾಡ್ತಾರೆ ಅವ್ರಿಗೆ. Because ಅವರಿಗೆ ಆಪ್ಷನ್ಸ್ ಅನ್ನೋದು ತುಂಬಾ ಇದೆ. ಬಟ್ ಸ್ಟಿಲ್ ಆ ಪರ್ಸನ್ ಥರ್ಡ್ ಪಾರ್ಟಿ ಬಂದು ನಿಮ್ ಪರ್ಸನ್ಗೆ ವೇಟ್ ಮಾಡ್ತಿದ್ದಾರೆ. ಇಲ್ಲಿ ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ ಪ್ರಾಪರ್ ಆಗಿ. ಅಂಡ್ ಇಮ್ಮೆಚುರಿಟಿ ಅನ್ನೋದು ತುಂಬಾ ಇದೆ ಥರ್ಡ್ ಪಾರ್ಟಿಗೆ. ಅಂಡ್ ಅವರು ನಿಮ್ ಪರ್ಸನ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಸ್ವಲ್ಪ ದಿನ ನಿಮ್ ಪರ್ಸನ್ ಮತ್ತೆ ಥರ್ಡ್ ಪಾರ್ಟಿ ಮಧ್ಯೆ ಯಾವ್ದು ಕಾನ್ವರ್ಸೇಷನ್ ಆಗ್ಲಿ ಕಾಂಟ್ಯಾಕ್ಟ್ ಆಗ್ಲಿ ಏನೂ ಇಲ್ಲ ಇಲ್ಲಿ. ಸೊ ಅದಕ್ಕೆ ನಿಮ್ ನಿಮ್ ಪರ್ಸನ್ ಬಗ್ಗೆ ಥರ್ಡ್ ಪಾರ್ಟಿ ತಿಳ್ಕೊಳ್ತಿದ್ದಾರೆ. ಓಕೆನಾ? ಕ್ಲಾರಿಫೈ ಮಾಡೋಣ. Universe, please clarify the cards. ನಿಮಗಿದೆಲ್ಲ ನೋಡಿ ಒಂಥರ ಹಾರ್ಟ್ ಬ್ರೇಕ್ ಅನ್ನೋ ರೀತಿಲಿ ಅನ್ಸಿದೆ ನಿಮ್ಗೆ. ನಿಮಗೂ ಈಗೋ ಬರುತ್ತೆ, ಕೋಪ ಬರುತ್ತೆ, ಬಟ್ ಏನು ಮಾಡೋ ಸಿಚುವೇಶನ್ ಅಲ್ಲಿ ನೀವಿಲ್ಲ ಅಂತ ನೀವೇ ಫೀ ಲೋ ಮಾಡ್ಕೊಂಡು ಕೂತಿದ್ದೀರ. ಇಲ್ಲಿ ಥರ್ಡ್ ಪಾರ್ಟಿ ನೋಡಿದ್ರೆ ತುಂಬಾ ಸ್ಟ್ರಾಂಗ್ ಆಗಿ ನಿಮ್ ಪರ್ಸನ್ ಮ್ಯಾನಿಫೆಸ್ಟ್ ಬೇರೆ ಮಾಡ್ಕೊಳ್ತಿದ್ದಾರೆ. ನೋ ಕಾಂಟ್ಯಾಕ್ಟ್ ಇರೋದ್ರಿಂದ ಆದಷ್ಟು ಬೇಗ ಅವರು ಕಾಂಟ್ಯಾಕ್ಟ್ ಮಾಡೋ ರೀತಿ ಆಗ್ಲಿ ಅನ್ನೋ ರೀತಿಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿದ್ದಾರೆ ಥರ್ಡ್ ಪಾರ್ಟಿ ಬಂದು. ಅಂಡ್ ನಿಮ್ಗೆ ನಿಮ್ ಫೀಲಿಂಗ್ಸಿಗೆ ಬಂದ್ರೆ ನಿಮ್ಗೆ ತುಂಬಾ ಈಗೋ ಬರ್ತಿದೆ. ಅಂಡ್ ಸಡನ್ ಆಗಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ನಾನೇ ಹೋಗಿ ಮಾತಾಡ್ಸ್ಬಿಡ್ತೀನಿ ಅನ್ನೋ ರೀತಿಲೆಲ್ಲ ಅನ್ಸುತ್ತೆ. ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಬಿಡೋಣ, ಒಂದ್ ಪ್ರೋಗ್ರೆಸ್ ತಗೊಂಬಂದ್ಬಿಡೋಣ ಅಂತ ನಿಮ್ಗೆ ಅನ್ಸುತ್ತೆ. ಬಟ್ ಸ್ಟಿಲ್ ನಿಮ್ಗೆ ಒಂದು ಒಂದ್ ಏನಂತಂದ್ರೆ ಥರ್ಡ್ ಪಾರ್ಟಿ ಜೊತೆ ಇವ್ರು ಹೆಂಗಿದ್ದಾರೆ ಅನ್ನೋ ಒಂದು ಕ್ಲಾರಿಟಿ ನಿಮ್ಗಿಲ್ಲ.
ಸೊ ಅದಕ್ಕೆ ನೀವು ಮುಂದೆ ಹೋಗ್ತಿಲ್ಲ. ನಿಮ್ಗೆ ಏನನ್ಸುತ್ತೆ ಅಂತಂದ್ರೆ, ಇವ್ರೇನಾದ್ರೂ ತುಂಬಾ ಕ್ಲೋಸ್ ಆಗಿ ಕನೆಕ್ಟೆಡ್ ಆಗಿದ್ದಾರಾ ಅಥವಾ ತುಂಬಾ ಟ್ರೂ ಆಗಿದ್ದಾರಾ ಇವರಿಬ್ರು, ನಾನೇ ಬಿಟ್ಟು ಹೋಗ್ಬಿಡೋದಾ ಅನ್ನೋ ರೀತಿ ಎಲ್ಲ ನಿಮ್ಗೆ ಅನ್ಸುತ್ತೆ. ಬಟ್ ಆ ಪರ್ಸನ್ ಅವ್ರಿಗ್ನವ್ರು ತುಂಬಾ ಬೈಕೊಳ್ತಿರ್ತಾರೆ. Because third ಪಾರ್ಟಿಯಿಂದ ಇವ್ರಿಗೇನ್ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಬಟ್ ಸ್ಟಿಲ್ ಇವ್ರು ಹೋದ್ರು ಇದ್ರು ಒಂದ್ ಸ್ವಲ್ಪ ದಿನ ಒಂದು ಅಟ್ರಾಕ್ಷನ್ ಅನ್ನೋದು ಚೆನ್ನಾಗೇ ಇತ್ತು. ಅಥವಾ ಇದು ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು, ಪಾಸ್ಟ್ ಲೈಫ್ ಅಲ್ಲಿ ಅನ್ಫಿನಿಶ್ ಬಿಸ್ನೆಸ್ ನ ಇಲ್ಲಿ ಫಿನಿಶ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ಇದನ್ನ ಪ್ರಾಪರ್ ಬ್ರೇಕಪ್ ಮಾಡಿಲ್ಲ ಇವರು. Because ನಿಮ್ ಪರ್ಸನ್ ಈಗ ಟೈಮ್ ಅನ್ನೋದು ಅಲ್ಲಿ ಕೊಡ್ತಿಲ್ಲ, ಥರ್ಡ್ ಪಾರ್ಟಿಗೆ ಕೊಡಕ್ಕೂ ಆಗ್ತಿಲ್ಲ ನಿಮ್ ಪರ್ಸನ್ಗೆ. ಓಕೆನಾ? ಅದರಿಂದ ಇಲ್ಲಿ ಏನೋ ಒಂದು ಬ್ರೇಕಪ್ ಅನ್ನೋದು ಬಂದಿದೆ. ಅಂಡ್ ಅವ್ರ ಫ್ಯಾಮಿಲಿನ ಸಹ ತಗೊಂಬ, ಮೇ ಬಿ ಥರ್ಡ್ ಪಾರ್ಟಿಗೆ ಫ್ಯಾಮಿಲಿ ಇರ್ಬೋದು, ಹಸ್ಬೆಂಡ ಅಥವಾ ವೈಫಾ ಆ ರೀತಿ ಯಾರಾದ್ರೂ ಇರ್ಬೋದು. ಬಟ್ ಸ್ಟಿಲ್ ಇಲ್ಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ, ಯಾವಾಗ ಯಾವಾಗ ಕಾಂಟ್ಯಾಕ್ಟ್ ಆಗುತ್ತೆ ಅಂಡ್ ವೇಟ್ ಸಹ ಮಾಡ್ತಿದ್ದಾರೆ ಇಲ್ಲಿ. ಒಂದ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ನೀವು ತುಂಬಾ ಜನ ಇಲ್ಲಿ personal reading ಸಹ ತಗೊಳ್ತಿದ್ದೀರಾ, because ನಿಮ್ಗೆ ಕನ್ಫ್ಯೂಷನ್ ಅನ್ನೋದು ತುಂಬಾ ಇದೆ. ಅವರಿಬ್ರು ದೂರ ಆಗಿದ್ದಾರಾ ಇಲ್ವಾ ಏನು ಅಂತ ಅಂದ್ಬಿಟ್ಟು ಅದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ತುಂಬಾ ಜನ ನೀವು ಇಲ್ಲಿ personal ರೀಡಿಂಗ್ಸ್ ನ contact ಮಾಡ್ತಿದ್ದೀರಾ, ಒಂದು ಗೈಡೆನ್ಸ್ ಅಂತ ತಗೊಳ್ಳೋದು. ನಿಮ್ ಪರ್ಸನ್ ಈಗ ಸದ್ಯಕ್ಕೆ ಥರ್ಡ್ ಪಾರ್ಟಿ ಕಡೆ ಹೋಗೋ ಯಾವ್ದು ಲಕ್ಷಣಗಳು ಕಾಣ್ತಿಲ್ಲ. Because ಅವರಿಗೆ ನೀವು ಓಕೆ ಆಗಿದ್ರಿ, ಓಕೆ ಆಗಿದ್ರಿ ಅಂದ್ರೆ ಸ್ಟಿಲ್ ನೀವು ಅವ್ರ ಲೈಫಲ್ಲಿ ಇದ್ದೀರಾ. ನೀವು ನೋ ಕಾಂಟ್ಯಾಕ್ಟ್ ಅಂತ ಆಗಿರೋದೇ ಅಲ್ಲಿ ಥರ್ಡ್ ಪಾರ್ಟಿ ಜೊತೆಲಿ. ಅಂಡ್ ಅವ್ರಿಗೆ ಅನ್ಸಿದೆ ನಿಮ್ ಪರ್ಸನ್ಗೆ ಮಾಡಿರೋ ತಪ್ಪು ಅಂಡ್ ಗ್ರೋತ್ ಮಾಡ್ಬೇಕು, ರಿಯೂನಿಯನ್ ಮಾಡ್ಕೋಬೇಕು, ನಿಮ್ಮನ್ನ ಆದಷ್ಟು ಮಾತಾಡ್ಸ್ಬೇಕು, ನೀವು ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಒಂದು ಫೀಲಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗಿದೆ ನಿಮ್ ಪರ್ಸನ್ಗೆ.
ನಿಮಗೇನ್ ಭಯ ಅಂತಂದ್ರೆ, ನೀವು ಗೈಡೆನ್ಸ್ ಎಲ್ಲ ತಗೊಂಡಿದ್ದೀರಾ, ನಿಮ್ಮನ್ನ ನೀವು ಬೈಕೊಳ್ಳೋದು ಸಹ ಇದೆ ಇಲ್ಲಿ. ನಿಮ್ಮನ್ನ ನೀವು ಬೈಕೊಳ್ತಿದ್ದೀರಾ, ನಾನೇ ಎಲ್ಲಾದ್ರೂ ಬಿಟ್ಟು ಕೊಟ್ಬಿಟ್ನಾ ಅಥವಾ ನಾನೇ ಬಿಟ್ಟು ಹೋಗ್ಬಿಡ್ಲಾ ಅನ್ನೋ ರೀತಿಲೆಲ್ಲ ಬೈಕೊಳ್ತಿದ್ದೀರಾ. ಬಟ್ ಸ್ಟಿಲ್ ಇಲ್ಲಿ ಥರ್ಡ್ ಪಾರ್ಟಿನ ತುಂಬಾ ಜನ ಇಗ್ನೋರ್ ಸಹ ಮಾಡ್ತಿದ್ದಾರೆ. ಅವ್ರಾಗವ್ರೆ ಮೇಲ್ ಬಿದ್ದು ಕಾಲ್ ಮೆಸೇಜ್ ಮಾಡ್ತಿದ್ರು, ನಿಮ್ ಪರ್ಸನ್ ಅಷ್ಟೊಂದು ಟೈಮ್ ಕೊಡ್ತಿಲ್ಲ. ಈಗ ನಿಮ್ ಪರ್ಸನ್ಗೆ ಅರ್ಥ ಆಗಿದೆ, ಥರ್ಡ್ ಪಾರ್ಟಿಗೆ ಆಪ್ಷನ್ಸ್ ಇದೆ, ನನ್ಗೆ ಆಪ್ಷನ್ ಆಗಿರೋಕ್ ಇಷ್ಟ ಇಲ್ಲ, ಸಾರಿ ಅಂತ. ಬಟ್ ಸ್ಟಿಲ್ ಇಲ್ಲಿ ಥರ್ಡ್ ಪಾರ್ಟಿಗೆ ನಿಮ್ ಪರ್ಸನ್ ಬೇಕು, ಬಟ್ ಎಷ್ಟೇ ಟ್ರೈ ಮಾಡ್ತಾ ಇದ್ರು ನಿಮ್ ಪರ್ಸನ್ ಸಿಗ್ತಿಲ್ಲ ಥರ್ಡ್ ಪಾರ್ಟಿಗೆ. ಅದೇ ಒಂದು ಖುಷಿ ವಿಚಾರ. ತುಂಬಾ ಜನದ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಶನ್ ಅನ್ನೋದು ನಡೀತಿರುತ್ತೆ ಥರ್ಡ್ ಪಾರ್ಟಿ ಬಿಟ್ಟೋಗಿ, ಬಟ್ ನಿಮಗ್ ಗೊತ್ತಿರೋದಿಲ್ಲ ಅದು ಬಿಟ್ಟು ಹೋಗಿದಾರಾ ಇಲ್ವಾ ಅನ್ನೋದು ಒಂದು ಕ್ಲೂ ಸಹ ಇರೋದಿಲ್ಲ. ಆ ರೀತಿ ಇರ್ತಾರೆ ನಿಮ್ ಪರ್ಸನ್ಸ್, ನಿಮಗೆ ಗೊತ್ತೇ ಇರಲ್ಲ. ಓಕೆನಾ? ಆ ರೀತಿ ಏನಾದ್ರೂ ಕನ್ಫ್ಯೂಷನ್ಸ್ ಇದ್ರೂ ಸಹ ನೀವು ಪರ್ಸನಲ್ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ ನನ್ನ ವ್ಯೂವರ್ಸ್ಗೆ. ಯಾರು ವಿಡಿಯೋ ನೋಡ್ತಿರಲ್ಲ, ಈ ಗೈಡೆನ್ಸ್ ಅನ್ನೋದು ಅವ್ರಿಗೆ ರೆಸೊನೇಟ್ ಆಗುತ್ತೆ. ನೀವೇನ್ ಆ ಪರ್ಸನ್ಗೆ ವೇಟ್ ಮಾಡ್ತಿದ್ದೀರಾ ಅಂಡ್ ಥರ್ಡ್ ಪಾರ್ಟಿ ಕಡೆಯಿಂದ ಅವ್ರು ಇನ್ಫ್ಲೂಯೆನ್ಸ್ ಆಗಿದ್ದಾರೆ ಅಂತ ನೀವು ಅನ್ಕೊಂಡು ಇದ್ ಮಾಡಿದ್ದೀರಲ್ಲ, ನೋ ಅಂತ ಇನ್ಫ್ಲೂಯೆನ್ಸ್ ಅವ್ರು ಎಷ್ಟೇ ಟ್ರೈ ಮಾಡಿದ್ರು ನಿಮ್ ಪರ್ಸನ್ ಇನ್ಫ್ಲೂಯೆನ್ಸ್ ಆಗಿಲ್ಲ. ಸೊ ಧೈರ್ಯವಾಗಿರಿ. ಇದು ಕೆಲವ್ರಿಗೆ ಮಾತ್ರ ಅನ್ವಯಿಸುತ್ತೆ, ಎಲ್ರಿಗೂ ಅಲ್ಲ. ಅಂಡ್ ಆ ಪರ್ಸನ್ ಆದಷ್ಟು ಬೇಗ ಬರ್ತಾರೆ, ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗೇ ಆಗುತ್ತೆ. ಯಾರಿಗೆಲ್ಲ ನಿಮ್ ಪರ್ಸನ್ ಕಡೆಯಿಂದ ಕಮ್ಯುನಿಕೇಶನ್ ಬಂತು, ಖಂಡಿತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನೀವು ಅಷ್ಟೇ ಈಗೋ ಇಟ್ಕೋಬೇಡಿ, ಒಂದು ಅಕ್ಸೆಪ್ಟೆನ್ಸ್ ಅನ್ನೋದನ್ನ ಪಡ್ಕೊ ತಗೊಂಡು ಫರ್ಗಿವ್ ಮಾಡಿ ಮೂವ್ ಆಗಿ. ನಿಮ್ ಪರ್ಸನ್ ಬೇಕು ಅಂದ್ರೆ ಅವ್ರ ಜೊತೆಲಿ ಮೂವ್ ಆಗಿ, ಅಥವಾ ಬೇಡ ಅಂತಂದ್ರೆ ಮೂವ್ ಆನ್ ಆಗಿ. ಓಕೆನಾ? ನಿಮ್ಗೆ ತುಂಬಾ ಇಲ್ಲಿ ಸರ್ಪ್ರೈಸ್ ಎನರ್ಜಿ ಅನ್ನೋದು ಸಹ ಕಾಣ್ತಿದೆ. Because ನೀವು ಇಲ್ಲಿ ಹೇಳ್ಕೊಳಕ್ ಆಗಲ್ಲ, ಎಲ್ಲ ಒಳಗೊಳಗೆ ಇಟ್ಕೊಂಡು ಮಾಡ್ತಿದ್ದೀರಾ ನೀವು ಕೋಪನ. ಕೇಳ್ಬಿಡಿ, ನಿಮ್ಗೆ ಕೇಳ್ಬೇಕು ಅನ್ಸಿದ್ರೆ ಕೇಳ್ಬಿಡಿ, ಕೇಳ್ಬಿಟ್ಟು ಮುಂದುವರಿರಿ. ಓಕೆನಾ?
ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಜನರಲ್ ರೀಡಿಂಗ್, ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ಆ್ಯಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಆದರೂ ಮಾಡಿ ಅಥವಾ contact ಮಾಡಿ ನೀವು ರೀಡಿಂಗ್ಸ್ನ ತಗೋಬೋದು. Bye guys.